Hi friends, good morning, welcome to my new YouTube channel. ಎಲ್ಲರೂ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂತ ಇದೀನಿ. ಈಗ ಟೈಮ್ ಬಂದು 7:15 ಆಗಿದೆ. ಸೊ ಫಸ್ಟ್ ಈಗ ಪೂಜೆ ಮುಗಿಸ್ಕೊಂಬೇಡ, ದೇವ್ರ ದೀಪ ಹಚ್ಚಿ ಆಮೇಲೆ ನಮ್ಮ ಮನೆಯವ್ರು ನಾಷ್ಟ ಮಾಡೋಣ. ನಮ್ಮ ಮನೆಯವ್ರಿಗೆ ಸ್ನಾನಕ್ಕೆ ಹೋಗಿದ್ದಾರೆ. ಅವರು ಸ್ನಾನ ಮುಗಿಸ್ಕೊಂಡು ಫ್ರೆಶ್ ಆಗಿ ಬಂದು ರೆಡಿ ಆಗೋಷ್ಟ್ರಲ್ಲಿ ಪೂಜೆ ಮುಗಿಸ್ಕೊಂಡು ಅಡ್ಗೆ ಇವತ್ತು ಸಿಂಪಲ್ ಆಗಿ ಮಾಡ್ಕೊಂತೀನಿ, ಬೇಗ ಆಗುವಂತದ್ದು. ಸೊ ಬೇಗ ಆಗುವಂತದ್ದು ಏನ್ ಮಾಡ್ಕೊಂಡ್ರೆ ಪುಳಿಯೋಗರೆ ಮಾಡ್ಕೊಂತೀನಿ. ತುಂಬಾ ದಿನ ಆದ್ಮೇಲೆ ನಮ್ಮ ಮನೆಯವರೇ ಕೇಳಿದ್ದಾರೆ ಪುಳಿಯೋಗರೆ ಬೇಕು, ಪುಳಿಯೋಗರೆ ಮಾಡು ಬೆಳಗ್ಗೆ ನಾಷ್ಟಕ್ಕೆ ಅಂತ. ಸೊ ಹಾಗಾಗಿ ಪುಳಿಯೋಗರೆ ಮಾಡ್ಕೊಂತೀನಿ ಬೆಳಗ್ಗೆ ನಾಷ್ಟಕ್ಕೆ. ಮಧ್ಯಾಹ್ನಕ್ಕೆ ಬಂದು ಟೊಮೆಟೊ ರಸ ಮಾಡ್ಕೊಂತೀನಿ. ಅದಂತೂ ನನಗೆ ತುಂಬಾ ಈಸಿ, ಒಂದ್ 10 ನಿಮಿಷದಲ್ಲಿ ಆಗೋಗುತ್ತೆ ರಸ. ಪುಳಿಯೋಗರೆ ಗೊಜ್ಜು ಒಂದ್ 10 ನಿಮಿಷದಲ್ಲಿ ಆಗೋಗುತ್ತೆ. ಆಮೇಲೆ ಮೊಳಕೆ ಕಾಳು ನೆನ್ಸಿ, ಹೆಸರು ಕಾಳು ನೆನ್ಸಿದೀನಿ. ಹಾ, ಹೆಸರು ಕಾಳು ನೆನ್ಸಿದೀನಿ. ಅದನ್ನ ಮೊಳಕೆ ಕೂಡ ಕಟ್ಟಿದ್ದೆ. ಸೊ ಅದನ್ನ ಸಲಾಡ್ ಮಾಡೋಣ ಅನ್ಕೊಂಡಿದೀನಿ. ನಮ್ಮ ಮನೆಯವ್ರ ಬಾಕ್ಸ್ ಇವಾಗ ಮಾಡಿ ಬಾಕ್ಸ್ ಹಾಕಿದ್ರೆ ಅದು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ, ತಿನ್ನಕ್ಕೂ ಚೆನ್ನಾಗಿರುತ್ತೆ. ಸೊ ಈಗ ಪುಳಿಯೋಗರೆ ಮತ್ತೆ ಟೊಮೆಟೊ ರಸ ಮತ್ತೆ ಮೊಳಕೆ ಹೆಸರು ಕಾಳು ಮೊಳಕೆ ಸಲಾಡ್ ಇದಿಷ್ಟು ಮಾಡೋಣ ಅನ್ಕೊಂಡಿ. ಬನ್ನಿ, ಅದಕ್ಕೂ ಮುಂಚೆ ಪೂಜೆ ಮುಗಿಸ್ಬಿಟ್ಟು ಬೇಗ ಅಡಿಗೆನೂ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ.
ಈಗ ಫಸ್ಟು ರಸ ಮಾಡ್ಕೊಂಬೇಡ ಅಂತ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ನೀರು ಇಟ್ಕೊಂಡು ಟೊಮೆಟೊನ ಕಟ್ ಮಾಡಿ ನೋಡ್ಕೊಳ್ತಾ ಇದ್ದೀನಿ, ಹುಳ ಏನಾದರೂ ಇದೆಯಾ ಅಂತ. 3 ಟೊಮೆಟೊ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು 3 ವಿಸಿಲ್ ಕೂಗಿಸ್ಕೊಳ್ತೀನಿ. ಇದು ಕೂಗಿದ್ದಾದಮೇಲೆ ಈಗ ಕೂಗಿದ್ದಾಗಿದೆ, 3 ವಿಸಿಲ್ ಕೂಗಿಸ್ಕೊಂಡೆ. ಅದು ಮೇಲೆ ಇರುತ್ತಲ್ಲ ಸಿಪ್ಪೆ, ಅದೆಲ್ಲ ತೆಗೆದ್ಬಿಟ್ಟು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು, ಅದು ಹಾಗಾಗೆ ಸಿಕ್ಕಿದ್ರೆ ಚೆನ್ನಾಗಿರೋದಿಲ್ಲ. ಈಗ ಒಂದು ಬಾಣಲೆ ತಪ್ಪಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅನ್ನಬೇಕು. ಅದಾದಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡು ಹಾಗೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ ಫ್ರೈ ಆದಮೇಲೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದನ್ನು ಅದು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಆ ಟೊಮೆಟೊ ಹಾಕ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ನೀರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದೇ ಬೇಯಿಸ್ಕೊಂಡಿದ್ನಲ್ವ ಟೊಮೆಟೊ, ಅದೇ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ಅರಿಶಿನ ಮತ್ತು ಸಾಂಬಾರು ಪುಡಿ ಅಷ್ಟೇ. ಇಷ್ಟೇ ರಸ ಮಾಡೋದು ತುಂಬ ಸಿಂಪಲ್ಲು. ಇದನ್ನು ಒಂದು 2ರಿಂದ 3 ನಿಮಿಷ ಕುದಿಸ್ಕೊಂಡ್ರೆ ಟೊಮೆಟೊ ರಸ ರೆಡಿ ಆಗಿರುತ್ತೆ. ಮಾಡೋದು ಕೂಡ ತುಂಬ ಈಸಿ, ನೀವು ಟ್ರೈ ಮಾಡಿ, ಟೇಸ್ಟ್ ಅಂತೂ ತುಂಬ. ಈಗ ರಸ ಮಾಡಿದಾದಮೇಲೆ ಹಾಗೆ ಪುಳಿಯೋಗರೆಗೆ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಆದಮೇಲೆ ಕಡಲೆಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಫ್ರೈ ಮಾಡ್ಕೊಳ್ಳೋದು ಬೇಡ, ಒಂದು ಸ್ವಲ್ಪ ಲೈಟಾಗಿ ಫ್ರೈ ಆಗಬೇಕು, ಗೋಲ್ಡನ್ ಕಲರ್ ಬರಬೇಕು. ಅದೆಲ್ಲ ಬಂದಮೇಲೆ ಬೆಳ್ಳುಳ್ಳಿ ಮತ್ತು ಕರಿಬೇವು, ಒಣಗಿದ ಮೆಣಸಿನ್ಕಾಯಿ ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಒಂದು ಸ್ವಲ್ಪ ಲೈಟಾಗಿ ಫ್ರೈ ಆಗಬೇಕು. ಆಮೇಲೆ ಅಯ್ಯಂಗರ್ ಪುಳಿಯೋಗರೆ ಪೌಡರ್ ನಾನು ಯೂಸ್ ಮಾಡ್ತಾ ಇರೋದು, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಹಾಗೆ ಹುಣ್ಸೆಹಣ್ಣು ಕೂಡ ನೆನೆಸಿಟ್ಕೊಂಡಿದ್ದೆ, ಹುಣ್ಸೆಹಣ್ಣು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಕೊತ್ತಂಬರಿ ಹಾಕ್ಕೊಂಡ್ರೆ ಪುಳಿಯೋಗರೆ ಗೊಜ್ಜು ರೆಡಿಯಾಗಿರುತ್ತೆ.
ಹೆಸರು ಕಾಳು ಮೊಳಕೆ ಕಟ್ಟಿಟ್ಕೊಂಡಿದ್ದೀನಿ. ಈಗ ಈರುಳ್ಳಿ ಹಾಕ್ಕೊಂಡು, ಟೊಮೆಟೊ ಹಾಕ್ಕೊಂಡು, ಕೊತ್ತಂಬರಿ ಹಾಕ್ಕೊಂಡು ಇದನ್ನ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಅಂದರೆ ಅದೆಲ್ಲ ಒಂದು ಸ್ವಲ್ಪ ಪುಡಿ ಪುಡಿ ಆಗಬೇಕು, ಮತ್ತು ಅದು ಒಂಥರ ನೀರು ಬಿಡುತ್ತೆ. ಒಂದು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಆವಾಗ ನೀರು ಬಿಡೋ ಥರ ಆಗುತ್ತೆ. ಆಮೇಲೆ ಹೆಸರು ಕಾಳು ಹಾಕ್ಕೊಳ್ತೀನಿ. ಈಗ ಒಂದು ಸ್ವಲ್ಪ ಹೆಸರು ಕಾಳು ಹಾಕ್ಕೊಂಡು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ತಿಲ್ಲ, ಒಂದು ಸ್ವಲ್ಪ ಮಾತ್ರ ಹಾಕ್ಕೊಂಡು ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಫ್ಲೇವರ್ ಎಲ್ಲ ಹೆಸರು ಕಾಳಿಗೆ ಇಟ್ಕೋಬೇಕು. ಹಾಗೆ ಇನ್ನೂ ಒಂದು ಸ್ವಲ್ಪ ಹೆಸರು ಕಾಳಿಗೆ ಬೇಕಾಗೋದಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇಷ್ಟೇ, ಸಲಾಡ್ ಮಾಡೋದು ತುಂಬ ಈಸಿ. ಈ ಬಿಸಿಲುಗಾಲದಲ್ಲಂತೂ ಬಾಡಿಗೆ ತುಂಬ ತಂಪಾಗಿರುತ್ತೆ. ನೀವು ಟ್ರೈ ಮಾಡಿ. ಈಗ ಅಡುಗೆ ಎಲ್ಲ ಮಾಡಿದ್ದಾಯಿತು. ನಮ್ಮ ಮನೆಯವ್ರು ಕೂಡ ರೆಡಿ ಆದರು. ಫಸ್ಟು ಅವ್ರಿಗೆ ಟೀ ಬೇಕಂತೆ, ಅದಕ್ಕೆ ಟೀಗೆ ಇಟ್ಟಿದ್ದೀನಿ. ಅವ್ರಿಗೆ ಟೀ ಕೊಟ್ಬಿಟ್ಟು ಆಮೇಲೆ ನಾಷ್ಟ ಹಾಕ್ಕೊಡೋಣ. ಸೊ ಫ್ರೆಂಡ್ಸ್, ಈಗ ನಮ್ಮ ಮನೆಯವ್ರ ಬಾಕ್ಸ್ ರೆಡಿಯಾಗಿದೆ ನೋಡಿ. ಅನ್ನ, ಟೊಮೆಟೊ ರಸಮು ಮತ್ತು ಇದು ಮೊಳಕೆ ಕಟ್ಟಿದ ಕಾಳಲ್ಲಿ ಸಲಾಡ್ ಮಾಡಿದ್ನಲ್ಲ ಅದು. ಸೊ ಬನ್ನಿ.
ಮತ್ತು ನಾಷ್ಟ ಮಾಡಿದ್ದು ಎಲ್ಲ ಆಯಿತು. ನಮ್ಮ ಮನೆಯವ್ರು ನಾಷ್ಟ ತಿನ್ಕೊಂಡು ಈಗ ತಾನೇ ಕೆಲ್ಸಕ್ಕೆ ಕೂಡ ಹೊರಟರು. ಈಗ ಟೈಮ್ ಬಂದು 9:15 ಆಗಿದೆ. ಸೊ ನಮ್ಮಮ್ಮ ಬಂದಿದ್ದಾರೆ. ನಮ್ಮಮ್ಮ ಬಂದು ಟೀ ಮಾಡ್ಕೊಂಡು ಕುಡಿತಾ ಇದ್ದಾರೆ. ಸೊ ನಮ್ಮಮ್ಮ ಟೀ ಕುಡಿದ್ಮೇಲೆ ನಾವು ಅಮ್ಮನ್ನೂ ಕರ್ಕೊಂಡು ಹಾಗೆ ನಮ್ಮ ಅಮ್ಮನ ಡ್ರಾಪ್ ಮಾಡಿ ಹಾಗೆ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಬರ್ತೀನಿ ಮನೆಗೆ. ಬಂದು ಏನೇನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಈಗ ತಾನೇ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಬಂದೆ. ಈಗ ಟೈಮ್ ಬಂದು 9:45 ಆಗಿದೆ. ಸೊ ಬನ್ನಿ ಫಸ್ಟ್ ನಾಷ್ಟ ಮಾಡ್ಕೊಳ್ಳೋಣ. ಹೇಳಿದ್ನಲ್ಲ ನೆನ್ನೆಯಿಂದ ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಸೊ ಸ್ವಲ್ಪನೇ ಪುಳಿಯೋಗರೆ ತಿಂತೀನಿ. ದೋಸೆ ಹಸಿಟ್ಟಿದ್ದೆ, ಬಟ್ ದೋಸೆ ಇವತ್ತು ಮಾಡ್ಕೊಳ್ಳೋಣ, ಯಾಕಂದರೆ ನಾಳೆ ನಾನ್ ವೆಜ್ ಮಾಡ್ಕೊಂಡ್ರೆ ನಾನ್ ವೆಜ್ಗೆ ದೋಸೆ ಮತ್ತು ಇಡ್ಲಿ ಚೆನ್ನಾಗಿರುತ್ತೆ ಅಂತ. ಸೊ ಈಗ ಫಸ್ಟ್ ನಾಷ್ಟ ಮಾಡ್ಕೊಳ್ಳೋಣ.
ನಾಷ್ಟ ನಮ್ಮಮ್ಮ ಬೆಳಗ್ಗೆನೆ ನನಗೆ ಇದ್ಕಿನ ಬೇಳೆ ಸಾರು ಇಷ್ಟ ಅಂತ ತೊಗೊಂಬಂದು ಕೊಟ್ಟೋಗಿದ್ದಾರೆ. ಅದರಲ್ಲಿ ನಮ್ಮ ಅಮ್ಮ ಮಾಡೋ ಇದ್ಕಿನ ಬೇಳೆ ಸಾರು ಅಂದರೆ ನನಗೆ ತುಂಬ ಇಷ್ಟ. ಸೊ ತಂದ್ಕೊಟ್ಟು ಹೋಗಿದ್ದಾರೆ. ಪುಳಿಯೋಗರೆ ಇದೆ, ಟೊಮೆಟೊ ರಸ ಇದೆ, ಇದ್ಕಿನ ಬೇಳೆ ಸಾರು ಇದೆ. ಏನು ತಿನ್ನಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಬನ್ನಿ, ಎಲ್ಲ ಯಾವ್ದಾದ್ರು ಒಂದು ಖಾಲಿ ಮಾಡಬೇಕಲ್ಲ, ನಮ್ಮ ಮನೆಯವ್ರ ಬರೋಷ್ಟ್ರಲ್ಲಿ ಎಲ್ಲ ಖಾಲಿ ಮಾಡಬೇಕು. ಅದನ್ನೇ ಇಟ್ಟರೆ ಅವ್ರು ಮತ್ತೆ ಸಾಯಂಕಾಲಕ್ಕೆ ತಿನ್ನೋದಿಲ್ಲ. ಸೊ ನೋಡೋಣ ಯಾವ್ದು ಖಾಲಿ ಆಗುತ್ತೆ ಅಂತ. ಸೊ ಫ್ರೆಂಡ್ಸ್, ಈಗ ನಾಷ್ಟ ಹಾಕ್ಕೊಂಡಿದ್ದೀನಿ. ಪುಳಿಯೋಗರೆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಒಂದು 100 ಗ್ರಾಮ್ ಅಷ್ಟು. ಡಯಟ್ ಮಾಡೋರೆಲ್ಲ ಹೇಳ್ತಾರೆ 100 ಗ್ರಾಮ್ ರೈಸ್ ಅಳತೆ ತೊಗೊಂಡು ತಿನ್ನಬೇಕು ಅಂತ. ನಾನು ಅಳತೆ ಏನೂ ಇಲ್ಲ, ಒಂದು ಸ್ವಲ್ಪ ತೊಗೊಳ್ತೀನಿ ಅಷ್ಟೇ. ಸೊ ಇಷ್ಟ ಹಾಕ್ಕೊಂಡಿದ್ದೀನಿ. ಬನ್ನಿ ಇದನ್ನು ತಿಂದ್ಬಿಟ್ಟು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈಗ ತಾನೇ ನಾಷ್ಟ ಮಾಡಿದ್ದಾಯಿತು. ಸೊ ಈಗ ಮಧ್ಯಾಹ್ನ ಸುಮ್ಮನೆ ಇರ್ತೀನಲ್ಲ, ಏನು ಕೆಲಸ ಇಲ್ಲ. ನಿನ್ನೆ ತಾನೇ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡೆ. ಸೊ ಈಗ ಏನು ಕೆಲಸ ಇಲ್ಲ, ಏನಾದರೂ ಮಾಡಬೇಕಲ್ಲ ಹುಡುಕೊಂಡು. ಸೊ ಅದಕ್ಕೋಸ್ಕರ ಖರ್ಜೂರ್ಕಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಮನೆಯವ್ರಿಗೆ ಹೇಗಿದ್ರು ಖರ್ಜೂರ್ಕಾಯಿ ಅಂದರೆ ತುಂಬ ಇಷ್ಟ. ಸೊ ವರ್ಷದಲ್ಲಿ ನಾವು ಮಾಡೋದೇ ಇಲ್ಲ ಅಂದ್ಕೊಳ್ಳಿ, ಖರ್ಜೂರ್ಕಾಯಿ ನಾವು ಮಾಡೋದೇ ಇಲ್ಲ. ಯಾಕಂದರೆ ನಮ್ಮ ಗಣೇಶ ಹಬ್ಬ ಇಲ್ಲ, ನಾವು ಮಾಡೋ ಹಾಗಿಲ್ಲ. ಸೊ ನಮ್ಮ ಅಮ್ಮವ್ರು ಮಾಡಿದ್ರೆ ಕೊಡ್ತಾರೆ, ಈ ವರ್ಷ ಅವರು ಮಾಡಲಿಲ್ಲ. ಸೊ ಅದಕ್ಕೆ ಖರ್ಜೂರ್ಕಾಯಿ ಮಾಡೋಣ ಅಂದ್ಕೊಂಡೆ. ಯಾಕಂದರೆ ಮೊನ್ನೆನೇ ನಮ್ಮ ಮನೆಯವ್ರು ಕೇಳಿದರು ಖರ್ಜೂರ್ಕಾಯಿ ತಿನ್ಬೇಕಂತ ಅನ್ನಿಸ್ತಾ ಇದೆ ಅಂತ. ಸೊ ಅದಕ್ಕೆ ಖರ್ಜೂರ್ಕಾಯಿ ಮಾಡೋಣ ಅಂದ್ಕೊಂಡು ಬನ್ನಿ, ಖರ್ಜೂರ್ಕಾಯಿ ಹೇಗೆ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಈಗ ಖರ್ಜೂರ್ಕಾಯಿ ಮಾಡೋದಕ್ಕೆ ಕಡಲೆ ಬೀಜ, ಕಡಲೆಪಪ್ಪು, ತೆಂಗಿನಕಾಯಿ ತುರಿ ಮತ್ತು ಯಾಲಕ್ಕಿ, ಹಾಗೆ ಬೆಲ್ಲ ಮತ್ತು ಬಿಳಿ ಎಳ್ಳು ಇಷ್ಟು ತೊಗೊಂಡಿದ್ದೀನಿ. ಫಸ್ಟು ನಾ ಕಡಲೆ ಬೀಜನ ಫ್ರೈ ಮಾಡ್ಕೊಳ್ಳೋಣ. ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಕಡಲೆ ಬೀಜ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಬೇಕು.
ಈಗ ಕಡಲೆ ಬೀಜ ಫ್ರೈ ಆಗಿದೆ, ಅದನ್ನು ಸೈಡಿಗೆ ತೊಗೊತೀನಿ. ಈಗ ಕಡಲೆಪಪ್ಪು ಹಾಕ್ಕೊಳ್ತೀನಿ. ಕಡಲೆಪಪ್ಪನ್ನ ಜಾಸ್ತಿ ಹೊತ್ತೇನು ಹುರ್ಕೊಳ್ಳೋದು ಬೇಡ, 1 ನಿಮಿಷ ಸಾಕು. ಅದು ಲೈಟಾಗೆ ಬ್ರೌನ್ ಕಲರ್ ಆದರೆ ಸಾಕು. ಅದು ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಜಾಸ್ತಿ ಫ್ರೈ ಮಾಡಿಕೊಂಡ್ರೆ ಒಂಥರ ಸೀದೋಗಿರೋ ಥರ ಆಗುತ್ತೆ. ಅದನ್ನು ಹಾಗೆ ಫ್ರೈ ಮಾಡೋಕೆ ಇಟ್ಕೊಳ್ತಾನೆ ಕಡಲೆ ಬೀಜ ಹಾಗೆ ಒಂದೊಂದೇ ಸಿಪ್ಪೆ ಬಿಡಿಸ್ಕೊಳ್ತಾ ಇದ್ದೆ. ಕಡಲೆ ಬೀಜ ಸಿಪ್ಪೆ ಬಿಡಿಸ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಬೇಕು, ಅದು ಚೆನ್ನಾಗಿರುತ್ತೆ. ಸಿಪ್ಪೆನೇ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿರೋದು, ಸೊ ಹೇಗೆ ಬರುತ್ತೋ ಗೊತ್ತಿಲ್ಲ, ನೋಡೋಣ. ಈಗ ಕಡಲೆಪಪ್ಪು ಫ್ರೈ ಆಗಿದೆ, ಅದನ್ನು ಸೈಡ್ಗೆ ಎತ್ತಿಕೊಂಡು ಒಂದು ಚಿಕ್ಕದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ನಾನು ಅಳತೆ ಪ್ರಕಾರ ಮಾಡ್ಕೊಳ್ತಾ ಇಲ್ಲ, ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಎಳ್ಳು ಹಾಕ್ಕೊಂಡು ಅದನ್ನು ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಫ್ರೈ ಆಗ್ತಿದ್ದಾಗೆ ಚಿಟಪಟ ಅಂತ ಸೌಂಡ್ ಬರುತ್ತೆ, ಅದನ್ನು ಸೈಡಿಗೆ ತೊಗೊತೀನಿ. ಈಗ ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಫಸ್ಟಿಗೆ ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಬರ್ತೀನಿ. ಈಗ ಇದನ್ನು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಅದೇ ಜಾರಿಗೆ ಮತ್ತೆ ಈಗ ಕಡಲೆಪಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕಡಲೆಪಪ್ಪನ್ನು ಒಂದು ಸ್ವಲ್ಪ ಸುಮ್ಮನೆ ಹಾಗೆ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಆಮೇಲೆ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಬಂದು ಈಗ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನೂ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ತೆಂಗಿನಕಾಯಿ ತುರಿ ಮತ್ತು ಯಾಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಸಾರಿ, ತೆಂಗಿನಕಾಯಿ ತುರಿ ಅಲ್ಲ, ಕೊಬ್ಬರಿನ ಸಣ್ಣಗೆ ತುರಿದಿಟ್ಕೊಂಡು ಅದು ಮತ್ತು ಯಾಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಸ್ವಲ್ಪ ಹಾಕ್ಕೊಂಡಿದ್ದೆ, ಆಮೇಲೆ ಕಡಿಮೆ ಆಯಿತು ಅಂದ್ಬಿಟ್ಟು ಇನ್ನು ಸ್ವಲ್ಪ ಹಾಕ್ಕೊಂಡೆ. ಇಷ್ಟೇ ಹೂರ್ಣ ರೆಡಿ. ಈಗ ಹಸಿಟ್ಟಿಸ್ಕೊಳ್ಳೋಣ.
ಈಗ ಗೋಧಿ ಹಸಿಟ್ಟು ಹಾಕ್ಕೊಳ್ತಾಯಿದ್ದೀನಿ. ಸೇಮ್ ಚಪಾತಿಗೆ ಹಸಿಟ್ಟು ಇಸ್ಕೊಂಡಂಗೆ ಇಸ್ಕೊಳ್ಳೋದು. ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅದನ್ನು ನಾದ್ಕೊಳ್ತಾ ಇದ್ದೀನಿ. ಆಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸೇಮ್ ಚಪಾತಿಗೆ ಹೆಂಗೆ ಕಲಿಸ್ತೀವೋ ಹಾಗೆ ಕಲಿಸ್ಕೊಂಡಿದ್ದೀನಿ. ನಾವು ಚೆನ್ನಾಗಿ ನಾದ್ಕೊಂಡಷ್ಟು, ಅಂದರೆ ಹಸಿಟ್ಟು ಸಾಫ್ಟಾಗಿರಬೇಕು, ನಾದ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ ಅಂತ ಚೆನ್ನಾಗಿ ನಾದ್ಕೋತಾ ಇದ್ದೀನಿ.
ಫ್ರೆಂಡ್ಸ್, ಈಗ ನೋಡಿದ್ರಲ್ಲ, ಕರ್ಜೂರ್ಕಾಯಿಗೆ ಹಸಿಟ್ಟು ಇಸ್ಕಿಟ್ಟೆ ಮತ್ತು ಅದ್ರ ಒಳಗಡೆ ಹಾಕೋ ಹೂರ್ಣ ಕೂಡ ಮಾಡಿಟ್ಟಿದ್ದೀನಿ. ಸೊ ಈಗ ಅದು ಹಸಿಟ್ಟು ಸ್ವಲ್ಪ ಹೊತ್ತು ಊರ್ಲಿ. ಈಗ ಟೈಮ್ ಬಂದು ಆಲ್ರೆಡಿ 12:15 ಆಗೋಗಿದೆ. ಸೊ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ರೆಸ್ಟ್ ಅನ್ನೋದಕ್ಕಿಂತ ಎಡಿಟಿಂಗ್ ಇದೆ ಜಾಸ್ತಿ, ರೆಸ್ಟ್ ಎಲ್ಲ ಆಗೋದಿಲ್ಲ. ಸೊ ಎಡಿಟ್ ಮಾಡಬೇಕು. ಎಡಿಟ್ ಬಂದು ಈ ವಾರ ಫುಲ್ಲು ನನಗೆ ಜಿಯೋ ನೆಟ್ವರ್ಕ್ ತುಂಬ ಪ್ರಾಬ್ಲಮ್ ಕೊಟ್ಟಿರೋದ್ರಿಂದ ನಾನು ಇನ್ನೂ ಬುಧವಾರದ್ದು, ಗುರುವಾರದ್ದು, ಶುಕ್ರವಾರದ್ದು ಮತ್ತು ಇವತ್ತಿಂದು ಶನಿವಾರದ 4 ವಿಡಿಯೋನೂ ಎಡಿಟ್ ಮಾಡಬೇಕು. ಇವತ್ತೊಂದು ರಾತ್ರಿಗೆ ಎಡಿಟ್ ಮಾಡ್ಕೊತೀನಿ. ಸೊ ಬುಧವಾರ, ಗುರುವಾರ, ಶುಕ್ರವಾರ 3 ವಿಡಿಯೋನೂ ಎಡಿಟ್ ಮಾಡಬೇಕು. ಸೊ ತುಂಬ ಟೈಮ್ ತೊಗೊಳುತ್ತೆ, ಅದೇ ನನಗೆ ಟೈಮ್ ಹಿಡ್ದೋಗುತ್ತೆ, ಏನು ರೆಸ್ಟ್ ಏನೂ ಆಗೋದಿಲ್ಲ. ಸೊ ಮಧ್ಯಾಹ್ನ ಹೊತ್ತು ನಿದ್ದೆ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಈಗಲೇ ಅಪ್ಲೋಡ್ ಮಾಡಿಬಿಡ್ತೀನಿ. ಸೊ ಶನಿವಾರದ್ದು ಬಂದು ಇವತ್ತು ರಾತ್ರಿ ಆದರೆ ರಾತ್ರಿಗೆ, ರಾತ್ರಿ ಎಡಿಟ್ ಮಾಡಿ ಇಟ್ಕೊಂಡು ನಾಳೆ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ಮೇಲೆಲ್ಲ ಹಾಗೆ ಮಾಡಬೇಕು. ಇವತ್ತು ವೀಡಿಯೋ ಮಾಡಿಕೊಂಡ್ರೆ ಇವತ್ತು ರಾತ್ರಿ ಎಡಿಟ್ ಮಾಡಿ ನಾಳೆ ಬೆಳಗ್ಗೆನೇ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗೆ ಇಟ್ಕೊತೀನಿ. ಇವತ್ತಿನ ನಾಳೆ ಅಪ್ಲೋಡ್ ಮಾಡ್ತೀನಿ, ನಾಳೆ ಎಡಿಟ್ ಮಾಡಿ ನಾಳೆ ಅಪ್ಲೋಡ್ ಮಾಡ್ತೀನಿ ಅಂತ ಹೋದರೆ ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಜಿಯೋ ಅಂತೂ ನಾನು ಈ ವಾರ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಟ್ಬಿಟ್ಟಿದೆ. ಏನಕ್ಕಾದರೂ ಜಿಯೋ ಸಿಮ್ ತಗೊಂಡೋ ಅನ್ನೋ ಅಷ್ಟು ಬೇಜಾರಾಗೋಗಿದೆ. ಸಿಕ್ಕಾಪಟ್ಟೆ ಸಿಟ್ಟು ಕೂಡ ಬಂದಿತ್ತು ನನಗೆ. ಆ ಕಸ್ಟಮರ್ ಕೇರು ಕಾಲ್ ಪಿಕ್ ಮಾಡಿದರೆ ಮಾತ್ರ ಸರಿಯಾಗಿ ಮಾಡ್ತಾಯಿದ್ದೆ ಹಬ್ಬ. ಯಾವತ್ತೂ ನನಗೆ ಅಷ್ಟು ಕೋಪ ಬಂದಿಲ್ಲ ಅಂದ್ಕೊಳ್ಳಿ, ಸಿಕ್ಕಾಪಟ್ಟೆ ಬಂದಿತ್ತು. ವಿಡಿಯೋ ಮಾಡ್ತಿದ್ದೀನಿ, ಎಡಿಟ್ ಮಾಡೋದಕ್ಕಾಗ್ತಾಯಿಲ್ಲ, ನೆಟ್ ಬರ್ತಿಲ್ಲ, ಇನ್ಕಮಿಂಗ್ ಇಲ್ಲ, ಔಟ್ ಗೋಯಿಂಗ್ ಇಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗೋಗಿತ್ತು ಫ್ರೆಂಡ್ಸ್ ಮಾತ್ರ. ಅದು ಹೇಳಿದ್ರೆ ಅರ್ಥ ಆಗಲ್ಲ, ಸೊ ಅನುಭವಿಸೋರಿಗೆ ಗೊತ್ತಾಗುತ್ತೆ. ಸೊ ಓಕೆ, ಈಗ ಹೇಳಿದ್ನಲ್ಲ ವಿಡಿಯೋ ಎಡಿಟ್ ಮಾಡಬೇಕಂತ. ಫಸ್ಟು ವಿಡಿಯೋ ಎಡಿಟ್ ಮಾಡಿ ಆಮೇಲೆ ಕರ್ಜೂರ್ಕಾಯಿ ಅದು ಹಸಿಟ್ಟೆಲ್ಲ ಸ್ವಲ್ಪ ಊರಿರುತ್ತೆ. ಸೊ ಆಮೇಲೆ ಅದನ್ನು ತೀಡ್ಕೊಂಡು ಶೇಪ್ ಕೊಟ್ಟು ಅದಕ್ಕೆ ಮಾಡ್ಕೊಳ್ಳೋಣ. ಸೊ ಬನ್ನಿ, ಈಗ ಫಸ್ಟು ಎಡಿಟ್ ಮಾಡ್ಕೊತೀನಿ.
ಫ್ರೆಂಡ್ಸ್, ಈಗ ಟೈಮ್ ಬಂದು 1 ಗಂಟೆ ಆಗಿದೆ. ಬೆಳಗ್ಗೆ ನಮ್ಮ ಮನೆಯವ್ರಿಗೆ ಸಲಾಡ್ ಮಾಡಿ ಹಾಕಿದ್ನಲ್ಲ, ಅದು ಇನ್ನೂ ಸ್ವಲ್ಪ ಉಳಿದಿದೆ. ಈಗ ಇದನ್ನು ತಿನ್ಕೊತೀನಿ. ಯಾಕಂದರೆ ಊಟ ಸ್ವಲ್ಪ ಮಾಡಿರ್ತೀವಲ್ಲ, ಸೊ 2 ಅವರ್ಗೆ ಒಂದು ಸತಿ ಏನಾದರೂ ತಿನ್ನಬೇಕು ಒಂದು ಸ್ವಲ್ಪ ಆದರೂ. ಕ್ಯಾರೆಟ್ ಇದ್ದರೆ ಕ್ಯಾರೆಟ್ ಕೂಡ ತಿನ್ಕೊಳ್ಬೋದು. ನಾನು ಸಲಾಡ್ ಮಾಡಿರೋದು ಇದೆಯಲ್ವ ಕಾಳುಗಳು, ಅದನ್ನೇ ತಿಂತಾಯಿದ್ದೀನಿ. ಬನ್ನಿ, ಇದನ್ನು ತಿನ್ಕೊಂಡು ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈಗ ರೆಸ್ಟ್ ಮಾಡಿದ್ದೆಲ್ಲ ಆಯಿತು. ಈಗ ಟೈಮ್ ಬಂದು ಮಧ್ಯಾಹ್ನ 2:15 ಆಗಿದೆ. ಸೊ ಈಗ ಊಟ ತಿನ್ಕೊಂಬೇಡ ಫಸ್ಟು ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಇದ್ಕಿನ ಬೇಳೆ ಸಾರು ಮತ್ತು ಅನ್ನ ಸ್ವಲ್ಪನೇ ತೊಗೊಂಡಿದ್ದೀನಿ. ಇದ್ಕಿನ ಬೇಳೆ ಸಾರು ನಾವು ಅಮ್ಮ ಕೊಟ್ಟಿದ್ದು. ಟೊಮೆಟೊ ರಸ ಹಾಗೆ ಇರಲಿ, ಪರವಾಗಿಲ್ಲ, ಸಂಜೆ ಅದನ್ನು ತಿನ್ಕೊತೀನಿ. ಈಗ ಇದನ್ನು ತಿನ್ಕೊಂಡು ಆಮೇಲೆ ಖರ್ಜೂರ್ಕಾಯಿಗೆ ನೆನೆಸಿಟ್ಟಿದ್ನಲ್ವ, ಅದಾಗಿರುತ್ತೆ, ಅದನ್ನು ಮಾಡ್ಕೊಳ್ಳೋಣ.
ಸೊ ಫ್ರೆಂಡ್ಸ್, ಈಗ ಮಾಡ್ಕೊಳ್ಳೋಣ ಅಂತ ಕುತ್ಕೊಂಡೆ. ಫಸ್ಟು ಹಸಿಟ್ಟನ್ನೆಲ್ಲ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಉಂಡೆ ಮಾಡಿ ಇಟ್ಕೊಂಡ್ರೆ ಆಮೇಲೆ ಬೇಗ ಈಸಿ ಆಗುತ್ತೆ ಅಂದ್ಕೊಂಡು. ಸೊ ಒಬ್ಬಳೇ ಇದನ್ನೆಲ್ಲ ಮಾಡ್ಬೋದು ಅಂತ ನಾನು ಅಂದ್ಕೊಂಡೆ, ಬಟ್ ಸಿಕ್ಕಾಪಟ್ಟೆ ಕಷ್ಟ ಇದು. ಇದು ಈ ಥರದ್ದೆಲ್ಲ ಸ್ವೀಟ್ಸ್ ಏನಾದರೂ ಮಾಡಬೇಕು ಅಂದರೆ ಇಬ್ಬರು ಯಾರಾದರೂ ಇರಲೇಬೇಕು. ನಾನು ಅಮ್ಮಂಗೆ ಹೇಳ್ದಿರೋನು ಮಾಡಿಬಿಟ್ಟೆ. ನಮ್ಮಮ್ಮ ಮಾಡಾದ್ಮೇಲೆ ಹೇಳ್ತಿದ್ದಾರೆ, ಸೋಮವಾರ ಆಗಿದ್ರೆ ನಾನು ಬೆಳಗ್ಗೆ ಬರ್ತಾಯಿದ್ದೆ, ಮಾಡ್ಕೊಳ್ಬೋದಿತ್ತಲ್ವಾ ಅಂತ ಅಂದ್ಕೊಂಡು. ಸೊ ಸಿಕ್ಕಾಪಟ್ಟೆ ಸಾಕಾಗೋಯ್ತು, ಏನಕ್ಕಪ್ಪ ನಾನು ಮಾಡೋಕ್ಕೆ ಇಟ್ಕೊಂಡೆ ಅನ್ನೋಷ್ಟು ಬೇಜಾರಾಗೋಯ್ತು. ಸೊ ಲಟ್ಟಿಸ್ಬೇಕು, ಮತ್ತು ಅದನ್ನು ಹಚ್ಕೋಬೇಕು, ತೀಡಬೇಕು, ಅಯ್ಯೋ ಸಿಕ್ಕಾಪಟ್ಟೆ ಕಷ್ಟ ಆಗೋಗಿತ್ತು. ಸೊ ಹಾಗೂ ಹಿಂಗೂ ಹೆಂಗೋ 2 ಅವರ್ ಕೂತ್ಕೊಂಡು ಮಾಡಿಕೊಂಡೆ, ಟಿವಿ ನೋಡಿಕೊಂಡು ಒಂದು ಸ್ವಲ್ಪ ಮೂವಿ ಹಾಕ್ಕೊಂಡು. ಮೂವಿ ಇದ್ದರೆ ಒಂದು ಸ್ವಲ್ಪ ಟಯರ್ಡ್ ಆಗೋದು ಗೊತ್ತಾಗೋದಿಲ್ಲ, ಆದ್ರೂ ಸಿಕ್ಕಾಪಟ್ಟೆ ಸಾಕಾಯಿತು. ಕೂತಿದ್ದ ಜಾಗದಲ್ಲೇ ಲಟ್ಟಿಸ್ಕೊಂಡು ಇದು ಮಾಡೋದಕ್ಕೆ ನಮಗೊಂದು 5-6 ಚಪಾತಿ ಮಾಡ್ಬೇಕಂದ್ರೇ ತೀಡ್ತಾ ಇದ್ದರೆ ಕೈಯೆಲ್ಲ ಒಂಥರ ಆಗುತ್ತೆ. ಸೊ ಇದು ಸಿಕ್ಕಾಪಟ್ಟೆ ಮಾಡಿದೆ, ಅದು ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡೆ. ಏನಕ್ಕೆ ಅಂದರೆ ನಾವು ರೀಸೆಂಟಾಗಿ ಏನೊಂದು 3-4 ದಿವಸದಲ್ಲಿ ಊರಿಗೆ ಹೋಗೋದು ಅಂತ ಅಂದ್ಕೊಂಡಿದ್ವಿ. ಸೊ ಊರಿಗೆ ಹೋಗ್ಬೇಕಾದ್ರೆ ಮಕ್ಕಳಿಗೂ ತೊಗೊಂಡೋಗೋಣ ಅಂತ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ. ಅದು ಡೇಟ್ ಇನ್ನೂ ಕನ್ಫರ್ಮ್ ಆಗಲಿಲ್ಲ, ನಾನು ನಮ್ಮ ಮನೆಯವ್ರಿಗೆ ಕೇಳಬೇಕು ಯಾವಾಗ ಏನು ಅಂತ. ನನಗಿನ್ನೂ ಗೊತ್ತಿಲ್ಲ, ಅವ್ರು 20ನೇ ತಾರೀಕಂತ ಮಾತಾಡ್ತಾಯಿದ್ರು, ಅದನ್ನು ಮಾತ್ರ ನಾನು ಕೇಳಿಸ್ಕೊಂಡೆ ಅಷ್ಟೇ. ಸೊ ನೋಡೋಣ ಇನ್ನು ಯಾವಾಗ ಕರ್ಕೊಂಡು ಹೋಗ್ತಾರೆ ಅಂತ. ಒಂದು ವೇಳೆ ಏನಾದರೂ ಆದಷ್ಟು ಬೇಗ ನಾವು ಏನಾದರೂ ಊರಿಗೆ ಹೋದರೆ ಮಕ್ಕಳಿಗೂ ತೊಗೊಂಡೋಗ್ತೀನಿ. ಮತ್ತು ಇನ್ನೂ ಬೇರೆ ಏನೋ ಸ್ನ್ಯಾಕ್ಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ಈಗಲೇ ಮಾಡೋದಿಲ್ಲ ನಾನು. ಅದನ್ನು ಊರಿಗೆ ಹೋಗೋದು ಕನ್ಫರ್ಮ್ ಆದರೆ ಹೋಗೋ ಹಿಂದಿನ ದಿನ ಇಲ್ಲ ಅದ್ರ ಹಿಂದಿನ ದಿನ ಮಾಡ್ಕೊಳ್ತೀನಿ. ಅದು ಹೇಗೆ ಮಾಡ್ತೀನಿ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಅದು ಮಾಡೋದಕ್ಕೆ ಹೋದರೆ ನಾನು ಒಬ್ಬಳೇ ಅಂತೂ ನಿಜವಾಗ್ಲೂ ಮಾಡೋದಿಲ್ಲ, ಯಾವುದಾದ್ರೂ ಸಪೋರ್ಟ್ ತೊಗೊಳ್ಲೇಬೇಕು. ಅಂದರೆ ನನ್ನ ಹಸ್ಬೆಂಡ್ ಇದ್ದರೆ ಅವ್ರ ಸಪೋರ್ಟ್ ತೊಗೊಳ್ತೀನಿ, ನನ್ನ ಅಮ್ಮ ಇದ್ದರೆ ಅವ್ರ ಸಪೋರ್ಟ್ ತೊಗೊಳ್ತೀನಿ. ತೊಗೊಂಡು ಮಾಡೋದು, ನಾನು ಒಬ್ಬಳೇ ಅಂತೂ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಒಂದು ವೇಳೆ ಹೋಗೋದು ಏನಾದರೂ ಕ್ಯಾನ್ಸಲ್ ಆದರೆ ನೆಕ್ಸ್ಟ್ ವೀಕ್ ನಾನು ಮಾಡ್ತೀನಿ. ಸೊ ಈಗ ನೋಡಿ ಫ್ರೆಂಡ್ಸ್, ಹಾಗೂ ಹಿಂಗೂ ಮಾಡಿದೆ, ಎರಡು ತಟ್ಟೆ ತುಂಬ ಆಗಿದೆ. ಇಷ್ಟೊಂದು ನಮ್ಮ ಮನೆಯವ್ರು ತಿನ್ನೋದಿಲ್ಲ, ಬಟ್ ಏನು ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಸೊ ಬನ್ನಿ ನೋಡೋಣ.
ಸೊ ಫ್ರೆಂಡ್ಸ್ ನೋಡಿ, ಖರ್ಜೂರ್ಕಾಯಿಗೆ ಎಲ್ಲ ಇದು ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ಬಿಡಬೇಕು, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇಷ್ಟೊಂದಾಗಿದೆ. 1.5 ಅವರ್ ಆಯಿತು ಒಬ್ಬಳೇ ಮಾಡೋಷ್ಟರಲ್ಲಿ. ಬನ್ನಿ ಈಗ ಎಣ್ಣೆಲಿ ಬಿಟ್ಕೊಳ್ಳೋಣ ಬೇಗ.
ಸೊ ಫ್ರೆಂಡ್ಸ್, ಅಲ್ಲಿ ಕುತ್ಕೊಂಡು ತೀಡ್ಕೊಂಡು ಹೂರ್ಣ ಹಾಕಿ ಮಾಡಬೇಕಾದ್ರೆ ಎಷ್ಟು ಕಷ್ಟ ಆಯಿತು ನನಗೆ. ಇಲ್ಲಿ ಎಣ್ಣೆಯಲ್ಲಿ ಬಿಟ್ಟು ಎತ್ಕೊಳ್ಬೇಕಾದ್ರೆ ನನಗೆ ಎಷ್ಟು ಖುಷಿ ಆಗ್ತಿತ್ತಂದರೆ, ಇನ್ನೊಂದು 1 ಅವರಲ್ಲಿ ನಮ್ಮ ಮನೆಯವ್ರು ಬಂದುಬಿಡ್ತಾರೆ, ಅವ್ರಿಗೆ ಕೊಡ್ಬೋದು, ಟೇಸ್ಟ್ ಕೇಳ್ಬೋದು, ನಮ್ಮ ಮನೆಯವ್ರು ತಿಂತಾರಲ್ವ. ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ ನಾನು ಮಾಡ್ತಾ ಇರೋದು. ಸೊ ನನಗೊಂಥರ ಖುಷಿ ಆಗ್ತಿತ್ತು, ಅವ್ರು ಬಂದಿದ ತಕ್ಷಣ ಹಾಕ್ಕೊಡ್ಬೇಕು ಅಂತ. ನಮ್ಮ ಮನೆಯವರು ಬಂದು ತಿಂದರು, ನಿಜವಾಗ್ಲೂ ಅವ್ರಿಗೆ ತುಂಬ ಇಷ್ಟ ಆಯಿತು, ಸಿಕ್ಕಾಪಟ್ಟೆ ಖುಷಿಪಟ್ಟರು ಅವರಂತೂ.
ಅವ್ರು ಬಂದಿದ ತಕ್ಷಣ ತಿಂದು ಚೆನ್ನಾಗಿದೆ, ಒಬ್ಬಳೇ ಮಾಡ್ದ, ತುಂಬ ಚೆನ್ನಾಗಿದೆ ಅಂತ ಹೇಳಿದ ತಕ್ಷಣ ಆ ಕಷ್ಟ ಬಿದ್ದು ಮಾಡಿದ್ದೆಲ್ಲ ಒಂಥರ ಖುಷಿ ಆಯಿತು. ನಮ್ಮ ಮನೆಯವ್ರಂತೂ ತುಂಬ ಇಷ್ಟಪಟ್ಟು ತಿಂದರು.
ನೋಡಿದ್ರಲ್ಲ ಕರ್ಜರ್ಕಾಯಿ ಮಾಡಿದ್ದು. ಇದನ್ನೆಲ್ಲ ಒಬ್ಬೊಬ್ಬರೇ ಅಂತೂ ನಿಜವಾಗ್ಲೂ ಮಾಡೋದಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಜೊತೇಲಿ ಯಾರಾದರೂ ಇದ್ದರೆ ಮಾಡ್ಬೋದು. ನಮ್ಮಮ್ಮ ಹೇಳಿದ್ರು ನಾ ಸೋಮವಾರ ಬೆಳಗ್ಗೆ ಬರ್ತೀನಿ ಮಾಡೋಣ ಅಂತ. ಬಟ್ ನಾನು ಏನು ಮಾಡೋದು, ಟೈಮ್ ಪಾಸ್ ಆಗೋದಿಲ್ಲ, ಮಾಡೋಣ ಇಲ್ಲಾಂದರೆ ನಿದ್ದೆ ಬರುತ್ತೆ ಅಂದ್ಕೊಂಡು ಮಾಡಿದೆ. ಸೊ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಸೊ ನೋಡಿ ಈಗ ರೆಡಿಯಾಗಿದೆ. ಸೊ ಇಷ್ಟೊಂದು ಏನಕ್ಕೆ ಮಾಡಿದ್ದೀನಿ ಅಂದರೆ ನಮ್ಮ ಮನೆಯವ್ರು ಕೇಳ್ತಾರೆ ಅಷ್ಟೇ, ಬಟ್ ಅವ್ರು ಬೇರೆ ತಿನ್ನೋದೇ ಎರಡು. ನಾನು ಇಷ್ಟೊಂದು ಏನಕ್ಕೆ ಮಾಡಿದ್ದೀನಿ ಅಂದರೆ ನಾವು ಊರಿಗೆ ಹೋಗೋದು ಅಂತ ಆಗಿತ್ತು. ಅಂದರೆ ನಮ್ಮ ಮನೆಯವ್ರು ಹೇಳಿದರು ಊರಿಗೆ ಹೋಗಬೇಕು ಅಂತ. ನಾನೆಲ್ಲೋ ಹೋಗ್ತಾರೆ ಅಂತ ಅಂದ್ಕೊಂಡು ಮಾಡಿದೆ. ಸೊ ನಮ್ಮ ಮನೆಯವ್ರನ್ನ ಕೇಳ್ತಾ ಇದ್ದೀನಿ, ಅವ್ರಿನ್ನೂ ನಾನು ಕನ್ಫರ್ಮ್ ಮಾಡ್ತಾ ಇಲ್ಲ ಯಾವಾಗ ಹೋಗೋದು ಅಂತ. ಇದ್ರ ಜೊತೆ ಇನ್ನೊಂದು ತಿಂಡಿ ಕೂಡ ಮಾಡ್ಕೊಂಡು ಎತ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ನಾನು ನಮ್ಮ ಮನೆಯವ್ರನ್ನ ಡೇಟ್ ಕನ್ಫರ್ಮ್ ಮಾಡ್ಕೊತೀನಿ ಯಾವಾಗ ಹೋಗೋದು ಅಂತ. ತುಂಬ ಲೇಟ್ ಅಂದರೆ ನಾನು ಇದನ್ನ ಎತ್ಕೊಂಡು ಹೋಗೋದಕ್ಕೆ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾಕಂದರೆ ಇದು ಮೇ ಬಿ ಒಂದು ವಾರ 10 ದಿನ ಇಟ್ಕೊಂಡು ತಿನ್ಬೋದು ಅಷ್ಟೇ ಅನಿಸುತ್ತೆ. ಸೊ ಅದಕ್ಕೆ ಮೇಲೆ ಆಗೋದಿಲ್ಲ. ಸೊ ಫಸ್ಟು ನಾನು ನಮ್ಮ ಮನೆಯವ್ರನ್ನ ಕೇಳ್ತೀನಿ ಯಾವಾಗ ಹೋಗೋದು ಅಂತ. ತುಂಬ ಲಾಂಗ್ ಅಂದರೆ ಬೇರೆ ಏನೋ ಮಾಡ್ಬೇಕಂತಿದ್ನಲ್ಲ ಅದನ್ನು ಮಾತ್ರ ಮಾಡಿ ತೊಗೊಂಡು ಹೋಗ್ತೀನಿ. ಇದು ಖಾಲಿಯಾಗಿದ್ದರೆ ನೋಡೋಣ, ಬೇರೆ ಏನಾದರೂ ಮಾಡ್ತೀನ ನೋಡಬೇಕು. ಸೊ ನಾನು ಊರಿಗೆ ಹೋಗ್ತಿದ್ದೀನಲ್ಲ, ಅಲ್ಲಿ ಮಕ್ಕಳಿರ್ತಾರೆ, ಮತ್ತು ನಮ್ಮ ಅಕ್ಕವ್ರ ಫ್ಯಾಮ್ಲಿ ಲಾಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದರು, ಮಕ್ಕಳಿಗೆ ಅಂತ ನಾನು ತೊಗೊಂಡೋಗೋಣ ಅಂತ ಇದ್ದೆ. ಸೊ ನೋಡೋಣ, ಇವತ್ತು ಸಾಯಂಕಾಲ ನಮ್ಮ ಮನೆಯವ್ರು ಬಂದಮೇಲೆ ನಾನು ಡೇಟ್ ಕನ್ಫರ್ಮ್ ಮಾಡ್ಕೊತೀನಿ, ಯಾವಾಗ ಹೋಗೋದು, ಹೋಗ್ತೀವಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊತೀನಿ. ಆಮೇಲೆ ತೊಗೊಂಡೋಗೋದೇ ಇಲ್ವಾ ಹೇಳ್ತೀನಿ. ಸೊ ಫ್ರೆಂಡ್ಸ್, ಈಗ ಟೈಮ್ ಬಂದು 4:30 ಆಗಿದೆ. ಸೊ ಮೊನ್ನೆದು ಬುಧವಾರದ್ದು ಗುರುವಾರದ್ದು ಎರಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಶುಕ್ರವಾರದ್ದು ಬರೀ ಅರ್ಧ ಎಡಿಟ್ ಆಗಿದೆ. ಸೊ ಈಗ ಇನ್ನೂ ಟೈಮ್ ಇದೆ ಅಲ್ವಾ ಪೂಜೆ ಮಾಡೋದಕ್ಕೆ. ಸೊ ಕುತ್ಕೊಂಡು ಶುಕ್ರವಾರದ್ದು ಕೂಡ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿಬಿಡ್ತೀನಿ. ಆಮೇಲೆ ನನಗೆ ಈಸಿ ಆಗುತ್ತೆ ಶನಿವಾರದ್ದು ರಾತ್ರಿನೇ ಅಪ್ಲೋಡ್ ಮಾಡಿ ನಾಳೆ ಬೆಳಗ್ಗೆ, ಸಾರಿ ರಾತ್ರಿನೇ ಎಡಿಟ್ ಮಾಡಿ ನಾಳೆ ಬೆಳಗ್ಗೆ ಅಪ್ಲೋಡ್ ಮಾಡೋದಕ್ಕೆ. ಸೊ ಹಾಗಾಗಿ ಎಡಿಟ್ ಮಾಡಿ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಈಗ ದಾಳಿಂಬ್ರೆ ಹಣ್ಣು ಬಿಡಿಸ್ಕೊಂಡಿದ್ದೀನಿ. 4:30 ಆಗೋಯ್ತು ಕರ್ಜೂರಕಾಯಿ ಮಾಡ್ತಾ ಮಾಡ್ತಾ. ಸೊ 2 ಅವರ್ಗೊಂದ್ಸತಿ ಏನಾದರೂ ಸ್ವಲ್ಪ ತಿನ್ನಬೇಕಲ್ಲ, ಸೊ ಅದಕ್ಕೋಸ್ಕರ ದಾಳಿಂಬ್ರೆ ಹಣ್ಣಿತ್ತು, ಅದನ್ನು ಬಿಡಿಸ್ಕೊಂಡಿದ್ದೀನಿ. ಈಗ ತಿಂದ್ಬಿಟ್ಟು ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈಗ ಬಿಸಿನೀರು ಮತ್ತು ನಿಂಬೆಹಣ್ಣು ರಸ ಹಿಂಡ್ಕೊಂಡಿದ್ದೀನಿ, ಅರ್ಧ ನಿಂಬೆಹಣ್ಣು. ಇದನ್ನು ಕುಡಿದ್ಬಿಟ್ಟು ಈಗ ಟೈಮ್ ಬಂದು ಕರೆಕ್ಟಾಗಿ 5:30 ಆಗಿದೆ. ಸೊ ಇದನ್ನು ಕುಡಿದ್ಬಿಟ್ಟು 6 ಗಂಟೆವರೆಗೂ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಈಗ ಲೆಮನ್ ವಾಟ್ರ್ ಕುಡಿದ್ಬಿಟ್ಟು ಒಂದು ಅರ್ಧ ಅವರ್ ವಾಕಿಂಗ್ ಮಾಡ್ತಾಯಿದ್ದೀನಿ. ಸೊ ಎಕ್ಸಸೈಸ್ ಬೇರೆ 2 ಟೈಮ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ವಾಕಿಂಗ್ ದಿನಕ್ಕೆ ಅರ್ಧ ಅವರ್ ಮಾಡ್ತೀನಿ. ಡೈಲಿ ಈ ಥರ ಫೋನ್ ನೋಡಿಕೊಂಡು ಇಲ್ಲ ಫೋನಲ್ಲಿ ಮಾತಾಡಿಕೊಂಡು ಈ ಥರ ವಾಕಿಂಗ್ ಮಾಡ್ಕೊಳ್ತೀನಿ. ಅದು ಒಳ್ಳೆಯದೇ ವಾಕಿಂಗ್ ಮಾಡೋದ್ರಿಂದ, ಯಾಕಂದರೆ ಮನೆಯಲ್ಲೇ ಇರ್ತೀನಿ, ಯಾವಾಗಲೂ ಕುತ್ಕೊಂಡು ದಿವಾನ ಮೇಲೆ ಮಲ್ಕೊಂಡು ಹೀಗೆ ಇರ್ತೀನಿ. ಸೊ ಜಾಸ್ತಿ ವಾಕಿಂಗ್ ಮಾಡಿರೋದಿಲ್ಲ. ಸೊ ಸ್ವಲ್ಪ ಓಡಾಡಿದ್ರೂ ವೆಯ್ಟ್ ಲಾಸ್ ಆಗುತ್ತೆ ಅಲ್ವ, ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಓಡಾಡಬೇಕು.
ಸೊ ಇನ್ಮೇಲೆ ದಿನಕ್ಕೆ ಇದು ಫೋನಲ್ಲಿ ಸ್ಟೆಪ್ಸ್ ತೋರಿಸುತ್ತೆ, ನಾವು ದಿನಕ್ಕೆ ಎಷ್ಟು ಸ್ಟೆಪ್ಸು ಓಡಾಡಿದ್ದೀವಿ ಅಂತ. ಸೊ ಅದನ್ನು ಆನ್ ಮಾಡ್ಕೊಂಡಿದ್ದೀನಿ. ಸೊ ದಿನಕ್ಕೆ 2000 ಸ್ಟೆಪ್ಪು ಕಂಪ್ಲೀಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಎಷ್ಟಾಗುತ್ತೆ ಅಂತ. ಸೊ ಈಗ 6 ಗಂಟೆ ಆಯಿತು, ಬನ್ನಿ ಪೂಜೆ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್ ನೋಡಿದ್ರಲ್ಲ, ಈಗ ತಾನೇ ಪೂಜೆ ಆಯಿತು ನೋಡಿ, ದೇವ್ರ ದೀಪ ಹಚ್ಕೊಂಡಿದ್ದೀನಿ. ಸೊ ಈಗ ರಾತ್ರಿಗೆ ಅಡುಗೆ ಏನು ಮಾಡೋದು ಅಂದರೆ ಚಪಾತಿ ಇದೆಯಲ್ವ, ಚಪಾತಿ ಮಾಡಿಕೊಂಡು ಕುಂಬಳಕಾಯಿ ಇತ್ತಲ್ಲ ಮೊನ್ನೆ, ಕುಂಬಳಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಕುಂಬಳಕಾಯಿ ಪಲ್ಯ ಅಂದರೆ ನನಗೂ ತುಂಬ ಇಷ್ಟ, ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ. ಸೊ ಇವತ್ತು ಇನ್ನೂ ನಾನು ನಮ್ಮ ಮನೆಯವ್ರನ್ನ ಕೇಳಿಲ್ಲ ಏನು ಮಾಡೋದು ಅಂತ. ಸೊ ಅವರು ಫುಲ್ಲು ಬ್ಯುಸಿ ಇದ್ದಾರೆ, ಬೆಳಗ್ಗೆಯಿಂದ ಏನೂ ಫೋನ್ ಮಾಡಿಲ್ಲ. ಸೊ ಕೆಲಸ ಜಾಸ್ತಿ ಇರಬೇಕು. ಸೊ ಹಾಗಾಗಿ ನಾನು ಫೋನ್ ಮಾಡಿದ್ರು ಅವ್ರು ಸರಿಯಾಗಿ ಏನೂ ಮಾತಾಡಲಿಲ್ಲ. ಸೊ ಚಪಾತಿನೂ ಪಲ್ಯನೇ ಮಾಡಿಬಿಡ್ತೀನಿ, ಯಾಕಂದರೆ ಮಧ್ಯಾಹ್ನ ಹೊತ್ತು ಮಲಗ್ತಾ ಇಲ್ಲಲ್ಲ. ಸೊ ಸಿಕ್ಕಾಪಟ್ಟೆ ಕೆಲಸ ಇರೋದ್ರಿಂದ ಬೇಗ ಮಾಡಿ ಬೇಗ ತಿಂದ್ಬಿಟ್ಟು ಬೇಗ ಮಲ್ಕೊಂಡ್ರೆ ಬೆಳಗ್ಗೆ ಹೊತ್ತು ಬೇಗ ಎದ್ದೇಳೋದಕ್ಕಾಗುತ್ತೆ. ಮತ್ತು ಬೆಳಗ್ಗೆ ಎದ್ದೇ ಸರಿಗಾಗಿಲ್ಲ ಅಂದರೆ ಆವತ್ತಿನ ಮೂಡು ಸರಿ ಇರಲ್ಲ. ಸೊ ಅದಕ್ಕೋಸ್ಕರ ಬೇಗ ತಿಂದು ಬೇಗ ಮಲ್ಕೊಂಡ್ರೆ ಮಾರನೇ ದಿನದ ಮೂಡು ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರ್ಬೋದು ದಿನ ಎಲ್ಲ. ಲೇಟಾಗಿ ಮಲ್ಕೊಂಡು ಬೇಗ ಎದ್ದರೆ ದಿನ ಎಲ್ಲ ನನಗೆ ನಿದ್ದೆ ಕೆಟ್ಟರೆ ಅಂತೂ ಮೊದಲೇ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಬೇಗ ತಿಂದು ಬೇಗ ಮಲ್ಕೊಳ್ಳೋಣ ಅಂತ. ಸೊ ಬನ್ನಿ, ಪಲ್ಯಕ್ಕೆ ಹೇಗೆ ಮಾಡ್ತೀನಿ, ಏನೇನು ಹಾಕ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಈಗ ಕುಂಬಳಕಾಯಿ ತಗೊಂಡು ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಇರೋದನ್ನೆಲ್ಲ ಸೈಡಿಗೆ ತೆಗೆದಾಕ್ಬಿಡ್ತೀನಿ, ಆ ಬೀಜನ ಹೊರಗಡೆ ಹಾಕ್ತೀನಿ ನಾನು. ನೋಡೋಣ ಬರುತ್ತಾ ಏನು ಅಂತ. ಈ ಥರ ಎಕ್ಸ್ಪೆರಿಮೆಂಟ್ ಮಾತ್ರ ಮಾಡ್ತಾಯಿರ್ತೀನಿ, ಆದರೆ ಏನೂ ಬರೋದಿಲ್ಲ. ಸೊ ಈಗ ಕುಂಬಳಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಸ್ಟವ್ ಅಂಟಿಸಿ ಕುಕ್ಕರ್ ಇಟ್ಕೊತೀನಿ. ಅದರ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈಗ ಕುಂಬಳಕಾಯಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಕುಂಬಳಕಾಯಿ ತೊಳೆದು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಹಾಕ್ಕೊಂಡು 2 ವಿಸಿಲ್ ಕೂಗಿಸ್ಕೊಬರ್ತೀನಿ. ಈಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತಾ ಇಲ್ಲ, ಹಾಗೆ ಕರಿಬೇವು, ಒಣಗಿದ ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಅದನ್ನೇ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದೆಲ್ಲ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಆದಮೇಲೆ ಕುಂಬಳಕಾಯಿ ಬೇಯಿಸಿಟ್ಕೊಂಡಿದ್ನಲ್ವ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಉಪ್ಪು ಚೆಕ್ ಮಾಡಿಕೊಂಡು ಕಾಯಿ ತುರಿ ಹಾಕ್ಕೊಂಡ್ರೆ ಪಲ್ಯ ರೆಡಿ.
ಫ್ರೆಂಡ್ಸ್ ನೋಡಿದ್ರಲ್ಲ, ಕುಂಬಳಕಾಯಿ ಪಲ್ಯ ಮತ್ತು ಚಪಾತಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ಕಾಂಬಿನೇಷನ್ನು ಚೆನ್ನಾಗಿರುತ್ತೆ. ಸೊ ಒಂದ್ಸತಿ ಟ್ರೈ ಮಾಡಿ, ಮಾಡೋದು ಕೂಡ ತುಂಬ ಈಸಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ನನ್ನ ವೀಡಿಯೋಗಳೆಲ್ಲ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರೆಲ್ಲರಿಗೂ thank you.